ಫ್ರೆಂಡ್ಸ್, ನಿನ್ನೆ ರಾತ್ರಿ ಅಭಿಮನ್ಯು ಎಂಟ್ರಿ ಕೊಟ್ಟಿದ್ದಾನೆ, ಆರಾಮಾಗಿದ್ದಾನೆ. ಒಂದು ಕಡೆ ಕಟ್ಟಾಕಿದ್ರು, ಆತ ಮಲಗಿರ್ಲಿಲ್ಲ ಅಂತ ವಸಂತಣ್ಣ ನೋಡಿ ಪ್ರಯತ್ನ ಪಡ್ತಾ ಇದ್ದಾರೆ ಆತನನ್ನು ಕೆಳಗಡೆ ಮಲಗಿಸೋಕ್ಕೆ. ಆದರೂ ಕೂಡ ಸ್ವಲ್ಪ ಮಟ್ಟಿಗೆ ಆತ ಕೆಳಗಡೆ ಮಲಗೋಕ್ಕೆ ಪ್ರಯತ್ನ ಪಡ್ತಾ ಇರಲಿಲ್ಲ. ಆದರೂ ಕೂಡ ವಸಂತಣ್ಣ ಬಿಡಲಿಲ್ಲ, ನೀನು ಮಲಗೆ ಇಲ್ಲ, ಮಲ್ಕೋ ಮಲ್ಕೋ ಅಂತ ನಂತರದಲ್ಲಿ ಅವರ ಒಂದು ಭಾಷೆ ಇರುತ್ತಲ್ಲ, ಆನೆ ಭಾಷೆ, ಅದರಲ್ಲಿ ಹೇಳಿ ಕೆಳಗಡೆ ಮಲಗಿಸ್ತಾರೆ.
ಮನುಷ್ಯಣ್ಣ
ನಂತರ ಅಭಿಮನ್ಯು ಸರಿಸುಮಾರು ಒಂದು ಅರ್ಧ ಗಂಟೆ ಮಲ್ಕೊಂಡ್ಬಿಟ್ಟಿದ್ದ. ನಂತರ ಮತ್ತೊಮ್ಮೆ ಜನ ಬರಲು ಸ್ಟಾರ್ಟ್ ಆಗ್ತಾರೆ, ಕ್ರೌಡ್ ಕೂಡ ಸ್ಟಾರ್ಟ್ ಆಗುತ್ತೆ. ಇದು 6:30 ಸರಿಸುಮಾರಿಗೆ ತೆಗೆದಿರುವಂಥ ವಿಡಿಯೋ. ರೆಸ್ಟ್ ಮಾಡ್ತಾ ಇದ್ದಾನೆ ಅಭಿಮನ್ಯು. ಅಭಿಮನ್ಯುನ ಸ್ವಲ್ಪ ಒಳಗಡೆ ಕಟ್ಟಾಕೊಂಡಿದ್ದಾರೆ. ಜನ ಕ್ರೌಡ್ ಎಲ್ಲವೂ ಕೂಡ ಶುರುವಾಗುವಂಥ ಟೈಮ್ ಈಗ. 7 ಗಂಟೆ ಅಷ್ಟೊತ್ತಿಗೆ ಜನ ಕೂಡ ಬಂದ್ಬಿಟ್ರು. ನಾವೊಂದು ಟೈಮ್ನಲ್ಲಿ ಒಂದು ಅರ್ಧ ಗಂಟೆ ಮಲಗಿದ್ದ ಅಷ್ಟೇ ಅಭಿಮನ್ಯು, ಅರ್ಧ ಗಂಟೆನೂ ಇಲ್ಲ ಅಷ್ಟೇ, ಸ್ವಲ್ಪ ಕಡಿಮೆ. ಆಮೇಲೆ ಎದ್ದೇ ಬಿಟ್ಟ ಅಭಿಮನ್ಯು, ಯಾಕಂದರೆ ಜನ ಬಂದ್ಬಿಟ್ರಲ್ಲ, ಹೀಗಾಗಿ ಒಂದು ಸೌಂಡ್ಗೆ ಎದ್ಬಿಟ್ಟ. ಒಂದು ಸ್ವಲ್ಪ ಹೊತ್ತು ಮಲಗಿದ್ದ. ಮಲ್ಗು ಮಲ್ಗು ಅಂತ ವಸಂತಣ್ಣ ಕೂಡ ಹಿಂಸೆ ಮಾಡಿ ಮಲಗಿಸ್ತಾರೆ. ತುಂಬ ಹೊತ್ತಾಗಿತ್ತಲ್ಲ, ನಿನ್ನೆಯಿಂದ ಕೂಡ ನಿಂತ್ಕೊಂಡೇ ಇದ್ದ, ಮಲಗಿರಲಿಲ್ಲ, ಅದಕ್ಕೋಸ್ಕರ ಬೇಗ ಮಲಗಿಸ್ತಾರೆ ವಸಂತಣ್ಣ ಅವರು.
ಅಂತ ಕೂರಕ್ಕೆ ಮಲ್ಕ ಅಂತ. ನಿದ್ದೆ ಬರುತ್ತಾ ಅಣ್ಣ ಈಗ? ನಿದ್ದೆ ಮಾಡುತ್ತಾ?
ಮಣ್ಣು ತೆಗಿಯೋಕೆ ಕಣ, ಮಣ್ಣು ತೆಗಿಯೋಕೆ ಅವರು.
ಅಲ್ಲ, ಮಲಗಿಸಿದ್ದು. ಆಗಲೇ ನೀನು ಬರೋದು ಮಹೇಂದ್ರ ಮಲಗಿದ್ದ, ಸೌಂಡ್ ಎದ್ಬಿಟ್ಟ.
ಬಾ.
ಹ್ಞೂ, ಪೈಪ್ ಹಾಕಿದ್ಯಾ? ಪೈಪು.
ಪೈಪ್ ಬಿಚ್ಚಿ.
ಫೋಟೋ.
ಕಡಮ್ಮ.
ಓ ಮಣ್ಣು ಬಂದಂತ. ಓ.